ಹಾಯ್ ಹಲೋ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಎಲ್ರಿಗೂ ಪ್ರೋ ಕಬಡ್ಡಿ ಲೀಗ್ನ ಅಂದರೆ ಯಾವ್ಯಾವ ಓಪನಿಂಗ್ ಮ್ಯಾಚ್ಗಳಲ್ಲಿ ಯಾವ್ಯಾವ ಟೀಮ್ಗಳು ಸೆಣಸಾಡಿತ್ತು ಅಂತ ಎಲ್ಲ ಇವಾಗ ಜಸ್ಟ್ ಸ್ಟಾರ್ ಸ್ಪೋರ್ಟ್ಸ್ ಒಂದು ಲೀಗ್ನ ಅಂದರೆ ಎಲ್ಲ ಸೀಸನ್ಗಳ ವೇಳಾಪಟ್ಟಿಯನ್ನು ಬಿಟ್ಟಿತ್ತು. ಅಂದರೆ ಯಾವ್ಯಾವ ಟೀಮ್ ಓಪನಿಂಗ್ ಮ್ಯಾಚ್ಗಳನ್ನು ಆಟ ಆಡಿತ್ತು, ಅದೇ ರೀತಿ ಈ ಬಾರಿ ಓಪನಿಂಗ್ ಮ್ಯಾಚ್ ಯಾರ್ಯಾರಿಗಿದೆ ಅಂತೆಲ್ಲ ಪಿ ಕೆ ಎಲ್ ಒಂದು ಅಪ್ಡೇಟ್ ಕೊಟ್ಟಿದೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ಅಂದರೆ ಹೊಸದಾಗಿ ನನ್ನ ಚಾನಲ್ನ ಪ್ಲೀಸ್ ನೋಡ್ತಾ ಇದ್ದವರು ಪ್ಲೀಸ್ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಅದೇ ರೀತಿ ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಯಾವ ರೀತಿ ಇತ್ತು ಅಂತ ವೀಡಿಯೋ. ಅದೇ ರೀತಿಯಾಗಿ ಸ್ಟ್ರೇಟ್ ಅವೇ ಹೋಗ್ಬಿಡೋಣ ಪಿ ಕೆ ಎಲ್ನಲ್ಲಿ ಓಪನಿಂಗ್ ಮ್ಯಾಚ್ ಇನ್ನೇನು ಅಕ್ಟೋಬರ್ ಹದಿನೆಂಟರಿಂದ ಸ್ಟಾರ್ಟ್ ಆಗ್ತಿರೋದ್ರಿಂದ ಪಿ ಕೆ ಎಲ್. ಅದೇ ರೀತಿಯಾಗಿ ಪಿ ಕೆ ಎಲ್ನ ಎಲ್ಲ ಟೀಮ್ಗಳು ಕೂಡ ತಯಾರಿಯನ್ನು ಪ್ರಾಕ್ಟೀಸ್ ಸೆಷನನ್ನು ಆರಂಭಿಸಿದ್ದಾರೆ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಪ್ರಾಕ್ಟೀಸ್ ಸೆಷನ್ನ ಎಲ್ಲ ಪ್ಲೇಯರ್ಸ್ಗಳು ಕೂಡ ಆ್ಯಕ್ಟಿವ್ ಆಗಿ ಪ್ರಾಕ್ಟೀಸಲ್ಲಿ ಮಾಡ್ತಿದ್ದಾರೆ. ಎಲ್ಲ ನಮ್ಮ ರಣಬೀರ್ ಸಿಂಗ್ ಅವರೆಲ್ಲ ಇನ್ನು ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಆದಂಥ ರಣಬೀರ್ ಸಿಂಗ್ ಹಾಗೂ ಎಲ್ಲ ಪ್ಲೇಯರ್ಸ್ ಪ್ರದೀಪ್ ನರ್ವಾಲ್, ಅದೇ ರೀತಿಯಾಗಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ಪ್ರಾಕ್ಟೀಸ್ ಸೆಷನ್ ಆರಂಭಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪಿ ಕೆ ಎಲ್ ಒಂದು ಅಪ್ಡೇಟ್ ಕೊಟ್ಟಿದೆ, ಓಪನಿಂಗ್ ಮ್ಯಾಚ್ ಆಲ್ ಸೀಸನ್ ಅಂತ. ಮೊದಲು ಓಪನಿಂಗ್ ಮ್ಯಾಚ್ ಸೀಸನ್ ಒಂದರಲ್ಲಿ you Mumba ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಟೂ ಅಲ್ಲಿ ಮುಂಬೈ you Mumba ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆನೇ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ತ್ರೀಯಲ್ಲಿ ತೆಲುಗು ಟೈಟನ್ಸ್ ಅದೇ ರೀತಿ you Mumba ನಡುವೆ ನಡೆದಿತ್ತು. ಇಲ್ಲಿ you Mumba ಸಿಕ್ಕಾಪಟ್ಟೆ ಡೆವಲಪಿಂಗ್ ಮೊದಲಿಂದನೂ ಕೂಡ ಪಿ ಕೆ ಎಲ್ ಅಲ್ಲಿ ಆಗಿತ್ತು. ಅದೇ ರೀತಿಯಾಗಿ ಸೀಸನ್ ಫೋರಲ್ಲಿ ಪುಣೇರಿ ಪಲ್ಟನ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಐದರಲ್ಲಿ ತೆಲುಗು ಟೈಟನ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಸಿಕ್ಸಲ್ಲಿ ತಮಿಳ್ ತಲೈವಾಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಸೆವೆನ್ನಲ್ಲಿ ತೆಲುಗು ಟೈಟನ್ಸ್ ಹಾಗೂ you Mumba ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಏಯ್ಟಲ್ಲಿ ಬೆಂಗಳೂರು ಬುಲ್ಸ್ ಹಾಗೂ you Mumba ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ನೈನ್ನಲ್ಲಿ ದಬಾಂಗ್ ದಿಲ್ಲಿ ಹಾಗೂ you Mumba ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಟೆನ್ನಲ್ಲಿ ಗುಜರಾತ್ ಜೈಂಟ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ನಡೆದಿತ್ತು. ಅದೇ ರೀತಿಯಾಗಿ ಸೀಸನ್ ಹನ್ನೊಂದು ಅಂದರೆ ಈ ಸೀಸನ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಹದಿನೆಂಟನೇ ತಾರೀಕಿಂದ match P K L kabaddi ಶುರುವಾಗ್ತಿದೆ. ಎಲ್ಲ ಪ್ಲೀಸ್ ನೋಡಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ಬಾರಿ ಯಾರು ಕಪ್ಪು ಹೊಡೆಯಬಹುದು ಅಂದರೆ ಪಿ ಕೆ ಎಲ್ನ ಹೋದ ಬಾರಿ ಪುಣೇರಿ ಪಲ್ಟನ್ಸ್ ಹೊಡೆದಿದ್ರು. ಅದೇ ರೀತಿಯಾಗಿ ಈ ಬಾರಿ ಏನಾದರೂ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ನಿಮ್ಗೆ ಅನ್ಸ್ತತ್ ಅನ್ಸುತ್ತೆ, ಯಾರು ಯಾರ್ಯಾರು ಕ್ಯಾಪ್ಟನ್ಸಿ ಆಗ್ಬೋದು? ನನ್ನ ಲೆಕ್ಕ ಪ್ರದೀಪ್ ನರ್ವಾಲ್ ಪ್ರದೀಪ್ ನರ್ವಾಲ್ ಬೆಂಕಿ ಫಾರ್ಮ್ ಅಂದರೆ ಯಾವ ರೀತಿ ಡುಮ್ಕಿ ಕಿಂಗ್ ಆಗಿ ಪ್ರಸಿದ್ಧರಾಗಿರೋದ್ರಿಂದ ಪ್ರದೀಪ್ ನರ್ವಾಲ್ ಅವರು ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಪರ್ಫಾರ್ಮೆನ್ಸ್ ಮಾಡ್ಬೋದು. ಯಾಕಂತ ಹೇಳಿದರೆ ಮೊದಲಿಗೆ ಇವರು ಫಸ್ಟ್ ಡೆಬ್ಯೂ ಮಾಡಿದೆ ನಮ್ಮ ಬೆಂಗಳೂರು ಬುಲ್ಸಿನ ಅಂತ ಹೇಳಿದ್ರು ತಪ್ಪಾಗ್ಲಾರದು. ಅದೇ ರೀತಿಯಾಗಿ ಈ ಬಾರಿ ಮತ್ತೆ ಬೆಂಗಳೂರು ಬುಲ್ಸ್ಗೆ ಬಂದಿರೋದ್ರಿಂದ ಪ್ರದೀಪ್ ನರ್ವಾಲ್ ಅವರ ಯಾವ ರೀತಿ ಅಂದರೆ ಎಲ್ಲ ಸ್ಟ್ಯಾಟ್ಗಳನ್ನು ನೋಡ್ತಿದ್ದೆ, ಯಾವ ರೀತಿ ಪ್ರದೀಪ್ ನರ್ವಾಲ್ ಹೈಯೆಸ್ಟ್ ಪಾಯಿಂಟ್ ಅಂದರೆ ಪಿ ಕೆ ಎಲ್ ಸೀಸನ್ ಹಿಸ್ಟ್ರಿಲ ಹೈಯೆಸ್ಟ್ ಪಾಯಿಂಟು ಕೂಡ ಇವ್ರದ್ದೇ ಇರೋದ್ರಿಂದ ಪ್ರದೀಪ್ ನರ್ವಾಲ್ ಅವರು ಕೂಡ ಅದೇ ರೀತಿ ಈ ಬಾರಿ ಬೆಂಗಳೂರು ಬುಲ್ಸ್ಗೆ ಬಂದಿದ್ದಾರೆ. ಯಾವ ರೀತಿ ಹೋಪ್ನ ತಂದು ಕೊಡ್ತಾರೆ ಮತ್ತು ಯಾವ ರೀತಿ ಪಿ ಕೆ ಎಲ್ ಈ ಬಾರಿ ನಡೆಯುತ್ತೆ, ಏನು ತೊಂದರೆ ಆಗದೆ ನಮ್ಮ ಬೆಂಗಳೂರು ಬುಲ್ಸ್ ಹೊಡಿಲಿ ಕಪ್ಪು ಈ ಸಲ ಅಂತ ಹೇಳ್ತಾ ಈ ವಿ ಇದಿಷ್ಟು ಪಿ ಕೆ ಎಲ್ನ ಅಪ್ಡೇಟ್ ಆಗಿತ್ತು. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್.